ಆ, ಆರಾಮಾಯ್ತು. ಜ್ವರ ಇಲ್ಲ, ಜ್ವರ ಬಂತಿತ್ತು, ಕಾಲು ನೋವು ಹಿಂಗ ರೋಗ ಇತ್ತು. ದವಾಖಾನೆಗಳು ತೋರಿಸಿದ್ರು. ಮಕ್ಕಳು ಭಾಳ ಚಲೋ ಉಳ್ಳಾತರು.
ಸುರೇಶ ಸುರೇಶ.
ರಾತ್ರಿ ಹಗಲ ನನ್ನ ಹೆಂಡತಿ ಸೇವೆ ಮಾಡ್ಯಾಳ. ಅದೇ ಜನ ಆರಾಮಾಗ್ಯಾಳ ಅಷ್ಟೇ. ಮತ್ತು ಅದೇ ಎಲ್ಲರಿಗೂ ಗೊತ್ತಾಗಬೇಕು, ನಾ ಆಗಿಲ್ಲ ಅಂತ. ಆರಾಮ ಆರಾಮ ಎಲ್ಲ ಆಗ್ಯಾದ. ಮಾತಾಡತ್ತಿ ಎಲ್ಲ ಹೇಳತ್ತೀನಿ ಅಂತ ಹೇಳಿ ಇಟ್ಟೆ. ನಮ್ಮ ಅಧ್ಯಕ್ಷತೆ ಮಾಡಿ ಅರ್ಧ ಆದ್ರೆ ನಿರ್ಣಯ ಆಗ್ಯಾರ. ಇದನ್ನು ನೋಡಿ ಕೊಡಬೇಕು ಅಂತ ಜಾತ್ಯತೀತ ಒಳ್ಳೆಯ ಪಕ್ಷದ ಓಟ್ ಹಾಕಬೇಕು ಅಂತ ಹೇಳಿ ಯಾಕಂದ್ರೆ ಎಲ್ಲ ರೀತಿ ಹಾಕಿ ಜನ ಪರವಾಗಿ ಕೆಲಸ ಮಾಡೋರು, ಕಾನೂನು ಪರವಾಗಿ ಕೆಲಸ ಮಾಡೋರು ಅಂತ ಒಳ್ಳೆಯ ಅವರಿಗೆ ಓಟ್ ಹಾಕ್ಲಕ್ಕ ಚುನಾವಣೆ ಮಾಡ್ತಾರ ಅಂತ ಹೇಳಿದ್ರು.